Nata Sarvabhouma ಸಿನಿಮಾದ ಬಿಡುಗಡೆಗೆ ಕೆಲವೇ ಕೆಲವು ದಿನ ಬಾಕಿ ಇದೆ. ಸಿನಿಮಾದ ಟ್ರೇಲರ್ ಸತತ 3 ದಿನಗಳಿಂದ ಯೂಟ್ಯೂಬ್ನಲ್ಲಿ ನಂಬರ್ 1 ಟ್ರೆಂಡಿಂಗ್ನಲ್ಲಿದೆ. ಅಂದಹಾಗೆ ಸಿನಿಮಾದ ಪೋಸ್ಟರ್, ಟ್ರೇಲರ್ ನೋಡಿದವರಿಗೆ ಪುನೀತ್ ಕ್ಯಾಮೆರಾ ಇಟ್ಕೊಂಡಿರುವ ದೃಶ್ಯ ಕಾಣ್ತಿದೆ. ಇನ್ನು ಈ ದೈತ್ಯ ಕ್ಯಾಮೆರಾ ಯಾವುದು, ಅದರ ಬೆಲೆ ಎಷ್ಟು ಎಂಬ ಕುತೂಹಲ ಕೂಡ ಕೆಲವರಿಗೆ ಇರಬಹುದು. ಪುನೀತ್ ಹಿಡಿದು ನಿಂತಿರುವ ಕ್ಯಾಮೆರಾ ಬೆಲೆ ಬರೋಬ್ಬರಿ 13,56,000 ರೂಪಾಯಿ. ಇದು ಪ್ರತಿಷ್ಠಿತ ಕ್ಯಾನನ್ ಕಂಪನಿಯ ಕ್ಯಾಮೆರಾ. ಸಿನಿಮಾದ ಬಹುತೇಕ ದೃಶ್ಯಗಳಲ್ಲಿ ಪುನೀತ್ ಜೊತೆಗೆ ಕ್ಯಾಮೆರಾ ಇರಲಿದೆ. ಇನ್ನು Nata Sarvabhouma ಸಿನಿಮಾ ಫೆಬ್ರವರಿ 7ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಚಿತ್ರದಲ್ಲಿ ಅಪ್ಪುಗೆ ಜೋಡಿಯಾಗಿ ರಚಿತಾರಾಮ್ ಹಾಗೂ ಅನುಪಮ ಪರಮೇಶ್ವರನ್ ನಟಿಸಿದ್ದಾರೆ. ಪವನ್ ಒಡೆಯರ್ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಬಂಡವಾಳವನ್ನ ಹೂಡಿದ್ದಾರೆ. ಇನ್ನು ಕನ್ನಡ ಸಿನಿಮಾಗಳು ಪರಭಾಷೆ ಚಿತ್ರಗಳ ಮಟ್ಟಿಗೆ ಬರಬೇಕು ಎನ್ನುವುದು ಎಷ್ಟೋ ಸಿನಿ ಪ್ರೇಮಿಗಳ ಆಸೆಯಾಗಿತ್ತು. ಆದರೆ ಕನ್ನಡ ಚಿತ್ರಗಳು ಬೇರೆ ಭಾಷೆಯ ಸಿನಿಮಾಗಳನ್ನ ಮೀರಿಸುವ ಮಟ್ಟಿಗೆ ಬೆಳೆಯುತ್ತಿವೆ ಎನ್ನುವುದು ಖುಷಿ ಪಡುವ ವಿಚಾರ. ಇತ್ತೀಚೆಗೆ ಕೆಜಿಎಫ್ ಸಿನಿಮಾ ಕೂಡ ಬಿಡುಗಡೆಯಾಗಿ ಎಲ್ಲಾ ದಾಖಲೆಗಳನ್ನ ಧೂಳಿಪಟ ಮಾಡಿತ್ತು. ಈಗ Nata Sarvabhouma ಕೂಡ ಅದೇ ಹಾದಿಯಲ್ಲಿ ಸಾಗ್ತಿದೆ. ಬಾಲಿವುಡ್ ನಟ ಸಲ್ಮಾನ್ ಖಾನ್ ಚಿತ್ರದ ಟ್ರೇಲರ್ ಅನ್ನ ಮೀರಿಸಿದ್ದಾರೆ ಪವರ್ ಸ್ಟಾರ್ ಪುನೀತ್ ನಟನೆಯ Nata Sarvabhouma ಟ್ರೇಲರ್ 2 ದಿನಗಳ ಹಿಂದೆ ಬಿಡುಗಡೆಯಾಗಿತ್ತು. ಅದೇ ದಿನ ಸಲ್ಮಾನ್ ಖಾನ್ ಅವರ ಭಾರತ್ ಚಿತ್ರದ ಟೀಸರ್ ಕೂಡ ರಿಲೀಸ್ ಆಗಿತ್ತು. ಆದರೆ ಈಗ ಆ ಚಿತ್ರವನ್ನ ಮೀರಿಸಿ Nata Sarvabhouma ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ನಲ್ಲಿದೆ.